ಹಾಯ್, ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೆನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು ಇದೇ ವಿಡಿಯೋನ, ಆದರೆ ಬೇರೆ ಕಾರಣದಿಂದಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗಲ್ಲಿ ನೈಟು ಮಾರ್ನಿಂಗ್ ರೋಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಸ್ವಲ್ಪ ಏನು ಅದು ಹಲ್ಲು ನೋವಿತ್ತಲ್ಲ, ಹಂಗಾಗಿ ಒಂದು ಹೋಮ್ ರೆಮಿಡಿ ಮಾಡ್ಕೊತಾ ಇದ್ದೀನಿ. ಕಮೆಂಟಲ್ಲೆಲ್ಲ ಕೇಳಿದ್ನಲ್ವ, ಯಾರಾದರೂ ಒಬ್ಬರು ಹೇಳಿ ಅಂತ ಅಂದ್ಬಿಟ್ಟು, ಸರಿ ಆಯ್ತಂತ ಅಂದ್ಬಿಟ್ಟು ಇದಕ್ಕೆ ಈರುಳ್ಳಿ ಅರ್ಧ ಕಟ್ ಮಾಡಿಬಿಟ್ಟು ಮತ್ತು ಅಡುಗೆ ಸೋಡಾ, ಸ್ವಲ್ಪ ಉಪ್ಪನ್ನು ಚೆನ್ನಾಗಿ ಕುಟ್ಬಿಟ್ಟು ಅದನ್ನು ಹಲ್ಲು ಸಂದಿಗೆ ಇಟ್ಕೋಬೇಕು ಅಂತ ಒಬ್ಬರು ಕಮೆಂಟ್ ಮಾಡಿದರು. ಅವರಿಗೆ ತುಂಬ thanks. ಅದನ್ನು ಹಾಕಿದ ಮೇಲೆ ನಿಜವಾಗ್ಲೂ ಹಲ್ಲು ನೋವಿಲ್ಲ. ಅಂದರೆ ಈಗ ಎರಡು ದಿನದಿಂದ ಹಲ್ಲು ನೋವಿಲ್ಲ, ಬಟ್ ಮುಂದಕ್ಕೆ ಏನು ಬರುತ್ತಾ ಇಲ್ಲ, ಬಂದೇ ಬರುತ್ತೆ ಅದಿಲ್ಲ ಅಂತ ಅಲ್ಲ. ಹೋಮ್ ರೆಮಿಡಿ ಅಂದಮೇಲೆ ಸ್ವಲ್ಪ ನಮಗೆ ಹಲ್ಲು ನೋವು ಕಮ್ಮಿ ಆಗುತ್ತಲ್ವ, ಹಂಗಾಗಿ ಇದು ಹಾಕಿದ ಮೇಲೆ ನಾನು ಹಲ್ಲಿಗೆ ಒತ್ತಲಿಸ್ಕೊಂಡ್ಮೇಲೆ ಎರಡು ದಿನದಿಂದ ಹಲ್ಲು ನೋವು ಬಂದಿಲ್ಲ, ಕಮ್ಮಿಯಾಗಿದೆ. ಅವ್ರಿಗೆ ತುಂಬ ಅಂದರೆ ತುಂಬ thanks, ಯಾರು ಕಮೆಂಟ್ ಮಾಡಿದ್ದೀರಾ ಅವ್ರಿಗೆ. ಹಾಗೆಯೇ ಈ ಥರ ಒಂದು ಮಾಡ್ಕೊಳ್ಳಿ, ಯಾರಿಗಾದ್ರೂ ಹಲ್ಲು ನೋವು ಬಂದರೆ ಒಳ್ಳೆ ರೆಮಿಡಿ ಹೇಳಿ ರೆಮಿಡಿ ಹೇಳಿದ್ದಾರೆ. ಅಂದರೆ ಒಂದು ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಅಡುಗೆ ಸೋಡಾ, ಹಾಗೆಯೇ ಈರುಳ್ಳಿ, ಅದನ್ನು ಚೆನ್ನಾಗಿ ಈರುಳ್ಳಿ ಜೊತೆಗೆ ಇಷ್ಟೂ ಕುಟ್ಕೋಬೇಕು ಚೆನ್ನಾಗಿ. ಒಂದು ಅದಕ್ಕೆ ಹದ ಬರುತ್ತಲ್ಲ, ಒಂದು ಏನೋ ಚಟ್ನಿ ಥರ ಮಾಡ್ತೀವಿ ನೋಡಿ, ಅದನ್ನು ಒಂದು ಮೀಡಿಯಮ್ಮಾಗಿ ಕುಟ್ಕೊಂಬಿಟ್ಟು ನಾವು ಹಲ್ಲು ಸಂದಿಗೆ ಇಟ್ಕೊಳ್ಳೋದು, ಒತ್ತಲಿಸ್ಕೊಳ್ಳೋದು. ಅದು ನೋಡಬೇಕು ನೀವು ಒನ್ ಅವರ್ ಒತ್ತಲಿಸ್ಕೊಳ್ಳಿ ಸಾಕು, ಫುಲ್ಲು ನೋವೆಲ್ಲನೂ ಕಮ್ಮಿ ಆಗುತ್ತೆ. ನನಗೆ ನೋವು ಕಮ್ಮಿ ಆಯಿತು ನಿಜ. ಅದೊಂದು ಹೋಮ್ ರೆಮಿಡಿ ಇಷ್ಟ ಆಯ್ತು ನನಗೆ. ಹಾಗೆಯೇ ಅದನ್ನು ಒತ್ತಲಿಸ್ಕೊಂಡು ನಾನು ಈಗ ಅಡುಗೆನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮೊನ್ನೆ ತರಕಾರಿ ತಂದಿದ್ನಲ್ಲ, ಅದರಲ್ಲಿ ಅವರೆಕಾಯಿ ಮತ್ತು ನುಗ್ಗೆಕಾಯಿ ಇತ್ತಲ್ವ, ಅದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಓಪನ್ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆಲ್ಲನೂ ಏನು ಒಣಗಿರೋ ಕಾಳೇನಲ್ವಲ್ಲ, ಹಸಿ ಕಾಳಲ್ವ, ಹಂಗಾಗಿ ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಕಡೆ ರೈಸಿಗಿಟ್ಟೆ. ಈ ರೈಸ್ ತೊಗೊಂಡು ಬಂದಿದ್ದೆ ನಾನು, ಏನು ಐವತ್ತಾರು ರೂಪಾಯಿ ಕೆ ಜಿ ಬಂದು ಐವತ್ತಾರು ರೂಪಾಯಿ, ಎರಡು ಕೆ ಜಿ ತೊಗೊಂಬಂದಿದ್ದೆ ಸೋನಾ ಮಸೂರಿನ. ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಒಗ್ಗರಣೆಗೆ ಮತ್ತು ರುಬ್ಕೊಳ್ಳೋದಕ್ಕೆಲ್ಲ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಮಕ್ಕಳೆಲ್ಲನೂ ಈಗ ಟಿ ವಿ ಹಾಕ್ಕೊಟ್ಟಿದ್ದೀನಿ, ಅವ್ರ ಪಾಡಿಗೆ ಅವರು ಟಿ ವಿ ನೋಡ್ತಾ ಇದ್ದಾರೆ. ಅಂದರೆ ನನ್ನ ಮೊಬೈಲಿಂದ ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿ ಟಿ ವಿಗೇ ಹಾಕಿದ್ದೀನಿ, ವೈಫೈ ಏನು ರೀಚಾರ್ಜ್ ಮಾಡಿಲ್ಲ ನಾನು, ಹಾಗಾಗಿ ಹಾಕ್ಕೊಟ್ಟಿದ್ದೀನಿ. ಆ ಟಿ ವಿ ಒಂದಿದ್ದರೆ ಈ ಇನ್ಫೋವೆಲ್ಸ್ ಎಲ್ಲ ಬರುತ್ತಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊತಾರೆ. ಇಲ್ಲ ಅಂತ ಅಂದರೆ ನಮಗೆ ಹಿಂಸೆ ಕೊಡ್ತಾರೆ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಒಂದು ಪಾತ್ರೆ ತೊಳೆಯೋದಕ್ಕೂ ಆಗಲ್ಲ, ಆ ಥರ ಮಾಡ್ತಾರೆ. ಅದಕ್ಕೆ ಹಾಕ್ಕೊಟ್ಟಿದ್ದೀನಿ, ಆರಾಮಾಗಿ ಕುತ್ಕೊಂಡು ನೋಡ್ತಾರೆ. ಸ್ವಲ್ಪ ಸ್ನ್ಯಾಕ್ಸ್ ಹಾಕ್ಕೊಟ್ಟಿದ್ದೀನಿ ತಿನ್ನೋದಕ್ಕೆ.
ಬಿಸ್ಕೆಟು, ಸ್ವಲ್ಪ ಕಡಲೆಪುರಿ, ಹಾಗೆಯೇ ಚೋಚೋ ಇತ್ತು, ಅದನ್ನು ಹಾಕಿದ್ದೀನಿ. ಲೇಸ್ ಇತ್ತು, ಅದನ್ನು ಹಾಕ್ಕೊಟ್ಬಿಟ್ಟು ಒಂದು ಪ್ಲೇಟಿಗೆ ಕೂರಿಸಿದ್ದೀನಿ ಇಬ್ಬರೂ. ಇಬ್ಬರು ಇಬ್ರಿಗೂ ಅಂದರೆ ಬೇರೆ ಬೇರೆ ಪ್ಲೇಟಿಗೆ ಹಾಕ್ಕೊಡ್ಬೇಕು. ಒಂದು ಪ್ಲೇಟಿಗೆ ಹಾಕ್ಕೊಟ್ರೆ ಕಿತ್ತಾಡ್ತಾರೆ. ಅದಕ್ಕೆ ಇಬ್ರಿಗೂ ಬೇರೆ ಬೇರೆ ಪ್ಲೇಟಿಗೆ ಹಾಕ್ಕೊಟ್ಟಿದ್ದೀನಿ. ಯಾವ್ದು ಇಷ್ಟ ಬರುತ್ತೆ ಅದು ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಹಾಗೆಯೇ ಇವಾಗ ನಾನು ಒಂದು ಕಡೆ ನುಗ್ಗೆಕಾಯಿ ಎಲ್ಲ ಕಟ್ ಮಾಡ್ಕೊಂಡೆ. ಇವಾಗ ಒಂದು ಎರಡು ಮೂರು ಸತಿ ತೊಳ್ಕೊತಾ ಇದ್ದೀನಿ ನುಗ್ಗೆಕಾಯಿ ಮತ್ತು ಯಾವುದು ಅವರೆಕಾಯಿ ತೊಳ್ಕೊಂಬಿಟ್ಟು ನೀರಲ್ಲಿ ಹಾಕಿ ಇವಾಗ ಒಗ್ಗರಣೆಗೆ ರೆಡಿ ಮಾಡಬೇಕು. ಮುದ್ದೆ, ರೈಸು, ಸಾಂಬಾರು ಮೂರು ಇಲ್ಲ ಮೂರು ಮಾಡಬೇಕು ಇವತ್ತು. ಅದಕ್ಕೆ ಫಸ್ಟಿಗೆ ರೈಸಿಗೆ ಇಟ್ಟಿದ್ದೀನಿ. ಸ್ವಲ್ಪ ಸಾಂಬಾರು ಮಾಡೋದು ಲೇಟ್ ಆದ್ರೂ, ಮುದ್ದೆ ತಿರುவோದೆಲ್ಲ ಲೇಟ್ ಆದ್ರೂ ರೈಸ್ ಒಂದು ಆಗಿಬಿಟ್ರೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಕಾದರೂ ಮಕ್ಳಿಗೆ ತಿನ್ನಿಸ್ಬಿಡ್ಬೋದು. ನಮ್ಮ ದೊಡ್ಡವನು ಇರ್ತಾನೆ, ನಮ್ಮ ಚಿಕ್ಕವನಿಗೆ ಹೊಟ್ಟೆ ಹಸಿವು ತಡಿಯೋಕ್ಕಾಗಲ್ಲ ಒಂದೊಂದ್ಸಲಿ. ಅವ್ನು ಮಲ್ಕೊಂಬಿಡ್ತಾನೆ. ಮಲ್ಕೊಂಡ್ರೆ ಮಧ್ಯರಾತ್ರಿಗೆಲ್ಲ ನಮ್ಗೆ ಎದ್ದೇಳ್ತಾನೆ. ಆವಾಗ ಹೊಟ್ಟೆ ಹಸಿಯುತ್ತಲ್ಲ, ಆವಾಗ ನಮಗೆ ನಿದ್ದೆ ಬಂದಿರುತ್ತೆ, ಅವನಿಗೆ ನಿದ್ದೆ ಆಗೋಗಿರುತ್ತೆ, ಹೊಟ್ಟೆ ಹಸಿತಾ ಇರುತ್ತೆ, ಬೇಗ ಮಲ್ಕೊಂಡಿರ್ತಾನಲ್ವ, ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಬೇಗ ರೈಸಿಗೆ ಇಟ್ಬಿಡ್ತೀನಿ. ಎಷ್ಟಾಗುತ್ತೆ ಅಷ್ಟೊತ್ತಿಗೆ ಬೇಗ ತಿನ್ನಿಸ್ಬಿಡ್ಬೋದು. ಸ್ವಲ್ಪನಾದರೂ ತಿಂದರೆ ನಮಗೊಂಥರ ಸಮಾಧಾನ. ಇಲ್ಲ ಅಂತಂದರೆ ಮಗು ಊಟ ಮಾಡಿಲ್ವಲ್ಲ, ತಿಂದಿಲ್ವಲ್ಲ, ಏನೂ ರಾತ್ರಿ ಎಲ್ಲ ಕೊರಗುತ್ತಲ್ಲ ಅನ್ನೋದು ನಮಗೂ ಒಂಥರ ಕೊರಗ್ತಾ ಇರುತ್ತೆ ಮನಸ್ಸಲ್ಲಿ, ಆ ಥರ ಫೀಲ್ ಬರ್ತಾ ಇರುತ್ತೆ. ಅದಕ್ಕೆ ಇವಾಗ ನಾನು ತೆಂಗಿನಕಾಯಿನೂ ಕೂಡ ಹಂಗೇ ಹೆಪ್ಕೊಳ್ತೀನಿ, ಮಿಕ್ಸಿಗೆ ಒಂದೇ ಸಲ ಹಾಕ್ಬಿಡ್ಬೋದಲ್ಲ ಅಂತ ಅಂದು. ಹಾಗೆಯೇ ಇವತ್ತು ಸ್ವಲ್ಪ ಮೊಳಕೆ ಕಾಳನ್ನ ಕಟ್ಟಬೇಕು. ಮೊಳಕೆ ಕಾಳನ್ನು ಇವತ್ತು ಕಟ್ಕೊತೀನಿ. ನೆನೆಸಿದ್ದೆ ಅಲ್ವ ನಾನು, ಹಾಗಾಗಿ ಅದನ್ನು ಮೊಳಕೆ ಕಟ್ಟಬೇಕು ಇವತ್ತು. ಮೊಳಕೆ ಹುರುಳಿಕಾಳು ಬಸ್ಸಾರು ಮಾಡ್ಕೋಬೇಕು ಅಂತ ಭಾರಿ ದಿವಸದಿಂದ ಆಸೆ ಅಂದ್ಕೊಂಡಿದ್ದೀನಿ, ಅದಕ್ಕೆ ಅದನ್ನು ಮಾಡ್ಕೊತೀನಿ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಒಂದೇ ಒಂದು ಚಕ್ಕೆ, ಹಾಗೆಯೇ ಕಡಲೆ ಸ್ವಲ್ಪ, ಹಾಗೆಯೇ ಕರಿಬೇವು, ಪುದೀನ, ಕೊತ್ತಂಬರಿ, ಟೊಮೊಟೊ, ಬೆಳ್ಳುಳ್ಳಿ ಇಷ್ಟು, ಆಮೇಲೆ ಸಾಂಬಾರು ಪೌಡರು, ಗರಂ ಮಸಾಲ, ಆಮೇಲೆ ಚಿಲ್ಲಿ ಪೌಡರು ಇಷ್ಟನ್ನು ಹಾಕ್ಕೊಂಡು ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ರುಬ್ಕೊಳ್ತೀನಿ ಚೆನ್ನಾಗಿ. ಆಮೇಲೆ ಒಣಮೆಣ್ಸಿನ್ಕಾಯಿನ, ಆಮೇಲೆ ಈರುಳ್ಳಿ, ಟೊಮೊಟೊ ಇದೆಲ್ಲನೂ ಕೂಡ ಎಣ್ಣೆಗೆ ಹಾಕ್ಬಿಟ್ಟು ಬೆಳ್ಳುಳ್ಳಿನೂ ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಒಂದು ಮೀಡಿಯಮ್ಮಾಗಿ ಆಮೇಲೆ ರುಬ್ಬೋದಕ್ಕೆ ಹಾಕ್ಕೊಂಡ್ರು ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಬಟ್ ಇವಾಗ ನನಗೆ ಅಷ್ಟು ಟೈಮ್ ಇರಲಿಲ್ಲ, ಅದಕ್ಕೆ ಈ ರೀತಿ ಮಾಡ್ಕೊತಾ ಇದ್ದೀನಿ. ಹಿಂಗಿದ್ರು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ, ಈರುಳ್ಳಿ ಒಗ್ಗರಣೆ ಮಾಡ್ಕೊತೀನಲ್ವ ಅಂತ ಅಂದ್ಬಿಟ್ಟು. ನಾನು ಟೊಮೊಟೊ ಎಲ್ಲನೂ ಒಗ್ಗರಣೆಗೆ ಹಾಕೋಕೆ ಹೋಗಲ್ಲ ಸಾಂಬಾರಿಗೆ, ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ತೀನಿ ಈ ರೀತಿ. ಇವಾಗ ನಾನು ರೈಸ್ ಆಗಿದೆ ಇಲ್ಲಿ, ಅಂದರೆ ರೈಸ್ ಆಗಿದೆ ಅಂದರೆ ಒಂದು ನಾಲ್ಕರಿಂದ ಐದು ವಿಷಲ್ ಬರ್ಸ್ಬೇಕು ಫ್ರೆಂಡ್ಸ್ ಈ ಕುಕ್ಕರ್ಗಳಲ್ಲಿ. ಇಲ್ಲ ಅಂತ ಅಂದರೆ ಗಂಜಿ ಗಂಜಿ ಥರ ಹಂಗೆ ಇರುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಇವಾಗ ಒಂದು ಆರು ವಿಷಲೇನೋ ಬರ್ಸಿದ್ದೀನಿ. ರೈಸ್ ರೆಡಿಯಾಗಿದೆ. ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ತುಪ್ಪನೂ ಹಾಕಿದ್ದೀನಿ.
ಅಂದರೆ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದೇ ಫಸ್ಟ್ ಟೈಮು ನಮ್ಮ ಮನೆಯವ್ರು ಬಾಯಿ ಬಿಟ್ಟು ಹೇಳಿದ್ದು ಸಾಂಬಾರು ಚೆನ್ನಾಗೈತೆ ಅಂತ. ಚೆನ್ನಾಗಿರಲಿ ಚೆನ್ನಾಗಿಲ್ದಲೇ ಇರಲಿ, ನಮ್ಮ ಮನೆಯವ್ರು ಚೆನ್ನಾಗಿದೆ ಅಂತಲೂ ಹೇಳ್ತಾ ಇರಲಿಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳ್ತಾ ಇರಲಿಲ್ಲ, ಸುಮ್ಮನೆ ತಿನ್ನೋರು. ಇವತ್ತು ಮಾತ್ರ ಸಾಂಬಾರು ಚೆನ್ನಾಗೈತೆ, ಇವತ್ತು ಸೂಪರಾಗೈತೆ ಅಂತ ಅಂದ್ಬಿಟ್ಟು ಅಂದರು. ನಾವು ಯಾವುದೇ ಆಗಲಿ, ನಾವು ಏನೇ ಮಾಡಿದ್ರೂ ಅವರು ಯಾರಾದರೂ ಒಬ್ಬರು ತಿಂದ್ಬಿಟ್ಟು ಸೂಪರಾಗೈತಪ್ಪ, ಚೆನ್ನಾಗೈತೆ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ಬಿಟ್ರೆ ನಮ್ಗೆ ಎಲ್ಲಿಲ್ಲದ ಖುಷಿ ಅಲ್ವಾ. ಹಾಗೆ ಹಾಗೆಯೇ ಇವಾಗ ಆಯಿಲು ತುಪ್ಪ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಇವಾಗ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕಲ್ಲುಪ್ಪನ್ನೇ ಹಾಕ್ಕೊತಾ ಇದ್ದೀನಿ. ಪುಡಿ ಉಪ್ಪಿದೆ, ಏನಾದರೂ ಒಂದು ತಿಂಡಿ ಪಂಡಿ ಈಗ ಚಿತ್ರಾನ್ನ, ಮೊಸರನ್ನ, ಹಾಗೆಯೇ ಉಪ್ಪಿಟ್ಟು ಈ ಥರ ಎಲ್ಲ ಬರಬೇಕಾದ್ರೆ ಆ ಥರ ಪುಡಿ ಉಪ್ಪನ್ನು ಆ್ಯಡ್ ಮಾಡ್ಕೊತೀನಿ. ಇಲ್ಲ ಅಂತ ಅಂದರೆ ಈ ಸಾಂಬಾರಿಗೆಲ್ಲ ಕುದಿಯೋ ಅಂಥ ಸಾಂಬಾರುಗಳ್ಗೆ, ಪಲಾವ್ಗೆ ಈ ಥರ ಕಲ್ಲುಪ್ಪನ್ನೇ ಹಾಕ್ಕೊಳ್ತೀನಿ. ಫಸ್ಟು ಕಲ್ಲುಪ್ಪು ಮೆಜರ್ಮೆಂಟ್ ನನಗೆ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಗೊತ್ತಾಗುತ್ತೆ. ಕಲ್ಲುಪ್ಪನ್ನೇ ಜಾಸ್ತಿ ಯಾವ್ದು ಬಳಸ್ತಾ ಇರ್ತೀವಿ ಅದು ಮೆಜರ್ಮೆಂಟು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಇವಾಗ ನೋಡಿ ಕಾಳು ಎಲ್ಲ ಸುಲಿದಿಟ್ಟಿದ್ದೆ. ನನ್ನ ಮಗನೂ ಕೂತ್ಕೊಂಡು ಸುಲಿತಾನೆ, ಯಾರೋ ದೊಡ್ಡೋನು ನನ್ನ ಜೊತೆ ಯಾವ್ದು ಸುಲಿಯೋಕೆ ಬರೋಲ್ಲ ತಗೋ ಅಮ್ಮ ಅಂತ ಅಂದ್ಬಿಟ್ಟು ಕೊಡ್ತಾನೆ. ಯಾವ್ದು ಸುಲಿಯೋಕೆ ಬರುತ್ತೆ ಸುಲಿದು ಸುಲಿದು ನಾನು ಸುಲಿಯೋದೇ ನೋಡ್ತಾ ಇರ್ತಾನೆ. ಅವರೆಕಾಯಿ ಸುಲಿಯೋದು ಏನೋ ಒಟ್ನಲ್ಲಿ ಏನೋ ಒಂದು ಮಾಡೋದು ಅವನು ನೋಡ್ಕೊತಾ ಇರ್ತಾನೆ. ಆಮೇಲೆ ಅವನು ಟ್ರೈ ಮಾಡಿ ಮಾ ಸುಲಿತಾನೆ ಈ ರೀತಿ. ಅವನು ನನಗೆಲ್ಲ ಎಲ್ಪ್ ಮಾಡಿಕೊಟ್ಟಿದ್ದ. ಹಾಗೆಯೇ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಎರಡು ತಂದಿದ್ನಲ್ವ, ಎರಡು ಕಟ್ ಮಾಡಿ ಹಾಕಿದ್ದೀನಿ. ನಮಗಿದು ಮೂರು ಟೈಮ್ ಸಾಂಬಾರಾಗುತ್ತೆ. ಇವಾಗ ನೈಟ್ ಮಾಡಿದ್ದೀನ, ನಾಳೆ ಮಧ್ಯಾಹ್ನ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಮಧ್ಯಾಹ್ನಕ್ಕೆ ಸಾಂಬಾರಾಗುತ್ತೆ, ಮತ್ತು ನೈಟ್ಗೆ ಸಾಂಬಾರಾಗುತ್ತೆ. ಮೂರು ಟೈಮ್ ಆಗುತ್ತೆ ನಮಗೆ ಈ ಸಾಂಬಾರು. ಈ ಪಾತ್ರೆ ತುಂಬ ಮಾಡಿಬಿಟ್ರೆ ಮೂರು ಟೈಮ್ ಆಗುತ್ತೆ. ಇವಾಗ ನಾನು ಕಾ ಅವರೆಕಾಯಿ ಮತ್ತು ಏನು ನುಗ್ಗೆಕಾಯಿನ ನೀಟಾಗಿ ಒಗ್ಗರಣೆಲಿ ಫ್ರೈ ಮಾಡಿಕೊಂಡು ಇವಾಗ ನಾವು ಏನು ರುಬ್ಕೊಂಡಿದ್ವಲ್ಲ ಮಸಾಲೆನ, ಆ ಮಸಾಲೆ ಹಾಕ್ಕೊಂಡು ಅದಕ್ಕೆ ತಕ್ಕಂಗೆ ನೀರು ಹಾಕ್ಕೊಂಡು ಅದ್ರ ಮೆಜರ್ಮೆಂಟಿಗೆ ನೋಡ್ತಾಯಿದ್ದೀನಿ ಎಷ್ಟಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು. ಹಾಕ್ಬಿಟ್ಟು ಕುದಿಯೋದಿಕ್ಕೆ ಬಿಡ್ತೀನಿ. ನೋಡ್ತಾ ಇರ್ಬೋದು. ಇವಾಗ ಇದರಲ್ಲಿ ಏನು ಗೊತ್ತಾ, ಸ್ವಲ್ಪ ನೀರು ಜಾಸ್ತಿ ಹಾಕಿರಬೇಕು. ಯಾಕಂತಂದರೆ ಕುದೀತಾ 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 ಸ್ವಲ್ಪ ಗಟ್ಟಿಗೆ ಕಮ್ಮಿ ಬಂದುಬಿಡುತ್ತೆ. ಆವಾಗ ಮೆಜರ್ಮೆಂಟು ಅಂದರೆ ಸಾಂಬಾರು ಮೆಜರ್ಮೆಂಟು ಕರೆಕ್ಟಾಗುತ್ತೆ. ಇಲ್ಲಾಂದರೆ ನೀರೇ ಕಮ್ಮಿ ಹಾಕಿದ್ರೆ ಫುಲ್ ಒಂಥರ ಗೊಜ್ಜಾದಂಗೆ ಆಗ್ಬಿಡುತ್ತೆ, ಗಟ್ಟಿಯಾಗಿ ಹೋಗುತ್ತೆ, ಮುದ್ದೆಗೆಲ್ಲ ಚೆನ್ನಾಗಿ ಅನಿಸಲ್ಲ. ಅದಕ್ಕೆ ಈ ರೀತಿ ಜಾಸ್ತಿ ನೀರನ್ನು ಹಾಕಿದ್ದೀನಿ. ಕುದೀತಾ ಕುದೀತಾ ಒಂದು ಮೀ ತುಂಬ ಇದೆಯಲ್ವ ಇವಾಗ, ಆಮೇಲೆ ಮುಕ್ಕಾಲಿಗೆ ಬರುತ್ತೆ. ಆವಾಗ ಸಾಂಬಾರು ಮೆಜರ್ಮೆಂಟ್ ಚೆನ್ನಾಗಿರುತ್ತೆ, ಮುದ್ದೆ ಅನ್ನ ಹೀಗೆಲ್ಲ ಕರೆಕ್ಟ್ ಅನಿಸುತ್ತೆ. ಇವಾಗ ನೋಡಿ ಸಾಂಬಾರು ಈ ರೀತಿ ರೆಡಿಯಾಗಿದೆ. ನೋಡಿದ್ರೆ ಘಮ ಘಮ ಅಂತ ಇತ್ತು. ತುಪ್ಪ ಬೇರೆ ಹಾಕಿದ್ನಲ್ವ, ಈ ಥರ ಮೆಜರ್ಮೆಂಟಲ್ಲಿದ್ದರೆ ಸಾಂಬಾರು ಅಲ್ಲಿಗೆ ರೆಡಿ ಆಯಿತು ಅಂತಲೇ ಲೆಕ್ಕ. ಚೆನ್ನಾಗಿದೆ ಮಾತ್ರ, ಹೇಳಿದ್ನಲ್ಲ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಯಿತು.
ಈ ಥರ ಸಾಂಬಾರುಗಳು ಒಂದೊಂದೇ ಒಂದೊಂದೇ ಶೇರ್ ಮಾಡೋಣ ಅಂದ್ಕೊತೀನಿ. ನನ್ನ ಮಕ್ಕಳು ಬಿಡೋದಿಲ್ಲ, ಏನು ಮಾಡೋದು. ಅವು ಸ ಏನಾದರೂ ಒಂದೊಂದು ಅಡುಗೆ ಕೆಲಸ ಮಾಡ್ತೀನಿ ಅಂತ ಅಂದರೆ ಅಲ್ಲಿ ಏನಾದರೂ ಒಂದೊಂದು ಕಾಯ್ತಾ ಇರ್ತಾರೆ ತೀಟೆ ಮಾಡೋದಕ್ಕೆ. ಹಂಗಾಗಿ ಇವಾಗ ನಾನು ಸಾಂಬಾರು ರೆಡಿ ಆಯಿತು, ಅದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಇವಾಗ ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆಗೆ ಓಪನ್ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಬಾಣಲಿಯಲ್ಲಿ ಮಾಡ್ತಾಯಿದ್ದೆ, ಇವಾಗ ಮಾಮೂಲಿ ಇದರಲ್ಲೇ ಮಾಡ್ತಾಯಿದ್ದೀನಿ. ಹಸಿಟ್ಟಿನ್ನೂ ಜಲ್ಸ್ಕೊಂಡಿಲ್ಲ, ಚೀಲದಲ್ಲೇ ಐತೆ. ಎಷ್ಟು ಬೇಕೋ ಅಷ್ಟು ಜಲ್ಸ್ಕೊಬರೋದು, ಮತ್ತು ಚೀಲ ಕಟ್ಟಿಡೋದು, ಈ ಥರ ಮಾಡ್ತಾಯಿದ್ದೀನಿ. ಜಲಿಸ್ಕೊಳ್ಳೋಕ್ಕೆ ಇನ್ನೂ ಟೈಮೇ ಸಿಕ್ಕಿಲ್ಲ ನನಗೆ. ಬೇಗ ಬೇಗ ಕೆಲಸಗಳು ಮಾಡ್ಕೋಬೇಕು. ನನ್ನ ಊರುಗಳು ಸುತ್ತೋದು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಇನ್ನು ಎಲ್ಲೂ ಹೋಗಲ್ಲ ಸದ್ಯಕ್ಕೆ. ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಪರ್ಮನೆಂಟಾಗಿ ಹೋಗ್ತೀವಲ್ವ, ಹಾಗಾಗಿ ಈಗ ಏನಿದ್ದೀವಿ ಈ ಸದ್ಯಕ್ಕೆ ಒಂಥರ ಫುಲ್ ಕೆಲಸಗಳನ್ನ ಪಟಾಪಟ್ ಅಂತ ಏನು ಕೆಲಸ ಇದೆ ಅದನ್ನೆಲ್ಲ ಮಾಡ್ಕೊಂಬಿಡ್ಬೇಕು. ಪ್ರತಿಯೊಂದು ವೀ ಕೆಲಸಗಳನ್ನ ಕ್ಯಾಪ್ಚರ್ ಮಾಡ್ಕೋಬೇಕು ವೀಡಿಯೋದಲ್ಲಿ ಅಂದ್ಕೊತೀನಿ, ಆಗೋದೇ ಇಲ್ಲ. ಯಾರಾದರೂ ಒಬ್ಬರು ವೀಡಿಯೋ ಇಟ್ಕೊಂಡ್ರೆ ಎಲ್ಲ ವೀಡಿಯೋಸು ಪರ್ಫೆಕ್ಟಾಗಿ ಬರ್ತದೆ. ನಾನು ಟ್ರೈಪಾಡ್ಗೆ ಹಾಕಿ ನಾನು ಕೆಲಸ ಮಾಡ್ಕೊಳ್ಳೋಕೆ ಕೂತ್ಕೊಂಡು ಎಲ್ಲ ಮಾಡಬೇಕಲ್ವ, ಕ್ಯಾಮ್ರಾ ಆನ್ ಮಾಡಿಕೊಂಡು, ಆವಾಗ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಒಬ್ರು ಯಾರಾರು ಎಲ್ಪಿಗೆ ಅಂತ ಇದ್ದರೆ ಸೊ ಚೆನ್ನಾಗಿ ಈಸಿ ಆಗುತ್ತೆ. ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಸಾಂಬಾರು ರೆಡಿ ಆಯಿತು, ರೈಸ್ ರೆಡಿ ಆಯಿತು, ಹಾಗೆಯೇ ಮುದ್ದೆನೂ ಕೂಡ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದಿದ್ದರು ಅಷ್ಟರೊಳಗಡೆ ಆಗಲಿ, ಇಲ್ಲ ಅಂತಂದರೆ ನನಗೆ ಬೇಗ ಬೇಗ ಕೆಲಸಗಳು ಮುಗ್ಸೋಕೆ ಆಗ್ತಾ ಇರಲಿಲ್ಲ. ಮಕ್ಕಳು ಇಲ್ಲಿ ಬರೋದು, ಆಮೇಲೆ ಆ ಇದು ಏನು ಆ ಸಿಂಕ್ ಕೆಳಗಡೆ ಇದೆಯಲ್ಲ ಅಲ್ಲಿ ಎಳೆಯೋದು, ಹಿಂಗೆಲ್ಲ ಮಾಡ್ತಾಯಿರ್ತಾರೆ. ಹಾಗೆಯೇ ನಮ್ಮ ಮನೆಯವರು ಈ ಬರಬೇಕಾದ್ರೆ ಈ ಬಜ್ಜಿ ಬರುತ್ತಲ್ಲ, ಬಜ್ಜಿ ಬೋಂಡ ತಂದು ತಗೊಂಡು ಬಂದಿದ್ದರು ಒಂದು ಇಪ್ಪತ್ತು ರೂಪಾಯಿಗೆ. ಮಕ್ಳಿಗೆ ಕೊಟ್ಟರು. ಅಂದರೆ ನಮ್ಮ ದೊಡ್ಡವನು ಆ ಮೆಣಸಿನ್ಕಾಯಿ ಅಂತಲೇ ತಿನ್ನಲ್ಲ, ಸಪ್ರೇಟ್ ಬಿಡಿಸ್ಕೊಂಡು ತಿಂತಾನೆ. ನಮ್ಮ ಚಿಕ್ಕವನಾದರೆ ಅದೆಲ್ಲ ಸೇರಿಸ್ಕೊಂಡು ತಿನ್ಕೊಂಬಿಡ್ತಾನೆ. ಅವನಿಗೆ ಬೋಂಡ ಅಂದರೆ ನಮ್ಮ ಚಿಕ್ಕವ್ನಿಗೆ ಭಾರಿ ಇಷ್ಟ, ಹಂಗಾಗಿ ತಿಂತಾನೆ. ಆಮೇಲೆ ಇದು ಬಾಳೆಕಾಯಿ ಬೋಂಡ ಬರುತ್ತಲ್ಲ, ಅದು ಅಂದರೆ ಭಾರಿ ಇಷ್ಟ ಅವನಿಗೆ, ಅದನ್ನು ಕೂಡ ತಿಂತಾನೆ. ಹಾಗೆಯೇ ಅಲ್ಲಿಂದ ಹಂಗೆ ಪಾತ್ರೆಗಳೆಲ್ಲ ಬೆಳಕೊಳ್ಳೋಣ ಅಂತ ಸ್ವಲ್ಪ ಇರೋ ಪಾತ್ರೆನ ತೊಳೆದೆ. ಅದಾದಮೇಲೆ ಇವತ್ತು ಹಪ್ಳನೂ ಕೂಡ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಪ್ಳ ಇತ್ತು, ಮಾ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ, ಚೀಲದಲ್ಲಿ ಹಪ್ಳ ಹಂಗೆ ಉಳ್ಕೊಂಬಿಟ್ಟಿತ್ತು. ಸರಿ ಆಯಿತು, ಎಣ್ಣೆನೂ ಇತ್ತು ಹಪ್ಳನೂ ಇದೆ, ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಾದರೂ ತಿನ್ನಬೇಕು ಮಾಡಲೇಬೇಕು ಅಂತ ಅಂದರೆ ಮಾಡ್ಕೊಂಡು ತಿನ್ನೋದೇ ಅತ್ತಾಗೆ. ಇವಾಗಂತೂ ಯಾವುದೂ ವೇಸ್ಟ್ ಮಾಡ್ತಾಯಿಲ್ಲ. ಸ್ವಲ್ಪ ದಿನಸಿ ಎಲ್ಲ ತಂದಿದ್ದೆ ಮನೆಗೆ, ನಿಮಗೂ ಹಿಂದಿನ ಬ್ಲಾಗಲ್ಲೆಲ್ಲ ತೋರಿಸಿದ್ದೆ. ಇನ್ನೊಂದೆರಡು ತಿಂಗಳು ಅಷ್ಟೊತ್ತಿಗೆ ಇನ್ನೇನಕ್ಕೆ ಎಲ್ಲ ಆತ ಖಾಲಿ ಮಾಡೋಣ ಸ್ವಲ್ಪ ಸ್ವಲ್ಪನೇ ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಇನ್ನು ಮತ್ತೆ ಯಾವುದೇ ದಿನಸಿ ತರೋದಿಲ್ಲ, ಬೇಳೆ ಅದು ಕಾಳು ಎಲ್ಲನೂ. ಇವಾಗ ಒಂದು ಮೂರು ತಿಂಗಳು ಆಗೋ ಆಗೋವಷ್ಟಿದೆ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ನೋಡ್ತಾ ಇರ್ಬೋದು ಎಲ್ಲ ರೆಡಿಯಾಗಿದೆ. ಹಪ್ಳನೂ, ಇದು ರೈಸು, ಇದು ಒಂದು ಮುದ್ದೆ, ಎರಡು ಮುದ್ದೆ ತಿರುವಿದ್ದೀನಿ, ಇದು ಒಂದು ಸಾಂಬಾರು.
ಇವತ್ತಿನ ಊಟ ಇಷ್ಟು. ಇವಾಗ ನಾನು ನಮ್ಮ ಮನೆಯವ್ರಿಗೆ ಹಾಕ್ಕೊಡೋಣ ಅಂತ ತಟ್ಟೆಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಬಿಟ್ಟು ನಾನು ಮಕ್ಳಿಗೆ ತಿನ್ಸೋದಕ್ಕೆ ಕೂತ್ಕೊತೀನಿ. ನಾನು ಕೂತ್ಕೊಂಡ್ರೆ ಹೆಂಗೆ ಗೊತ್ತಾ, ನಾನು ತಿನ್ನೋಕ್ಕಾಗಲ್ಲ ನೆಮ್ಮದಿಯಾಗಿ, ಮಕ್ಳಿಗೂ ತಿನ್ಸೋಕ್ಕಾಗಲ್ಲ. ಹಂಗಾಗಿ ಫಸ್ಟು ಏನು ಮಾಡ್ತೀನಿ, ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತೀನಿ, ಅವ್ರು ತಿಂತಾ ಇರ್ತಾರೆ. ಅಷ್ಟರೊಳಗಡೆ ಮಕ್ಳಿಗೆ ತಿನ್ನಿಸ್ಬಿಟ್ಟು ನಾನು ನಮ್ಮ ಮನೆಯವ್ರು ತಿನ್ನೋ ಅಷ್ಟೊತ್ತಿಗೆ ಮಕ್ಳಿಗೆ ತಿನ್ನಿಸಿ ಎಲ್ಲ ಎದ್ದೇಳ್ತೀನಿ. ಆಮೇಲೆ ಮಕ್ಕಳನ್ನ ಅವ್ರು ಇಟ್ಕೊತಾರೆ, ನಾನು ಆಮೇಲೆ ಕುತ್ಕೊಂಡು ಊಟ ಮಾಡ್ತೀನಿ. ಬಿಗ್ ಬಾಸ್ ನೋಡಿಕೊಂಡು ಕುತ್ಕೊಂಡು ಊಟ ಮಾಡ್ಕೊಳ್ತೀನಿ. ಹಂಗಾಗಿ ಟೈಮ್ ಹೋಗೋದು ಗೊತ್ತಾಗಲ್ಲ ನಮಗೆ. ಬಿಗ್ ಬಾಸ್ ಅದು ಎಷ್ಟು ಇಂಟ್ರೆಸ್ಟಿಂಗ್ ಇರುತ್ತಲ್ಲ, ಆವಾಗ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಇಷ್ಟು ಬೇಗ ಮುಗಿದೋಯ್ತಾ ಅಂತ ಅನ್ನಂಗೆ ಆಗುತ್ತೆ. ನನಗೆ ಕೇಳ್ತಾಯಿದ್ರೆ ಬಿಗ್ ಬಾಸಲ್ಲಿ ಯಾರು ಇಷ್ಟ ಅಂತ ಅಂದ್ಬಿಟ್ಟು ನನಗೆ ಶಿಶಿರ್ ಫಸ್ಟು ಭಾರಿ ಇಷ್ಟ ಆಗ್ತಾಯಿದ್ರು. ಶಿಶಿರ್ ಹೋಗಾದ್ಮೇಲೆ ಇವಾಗ ಅಷ್ಟಕ್ಕಷ್ಟೇ. ಆದರೆ ರಜತ್ತು ಇಷ್ಟ ಆಗ್ತಾರೆ. ರಜತ್ ಅಂತ ಅಂದರೆ ಅವರು ಯಾವುದಕ್ಕೂ ಹಿಂದೆ ಮುಂದೆ ಎಲ್ಲೂ ಮಾತಾಡೋದಿಲ್ಲ, ಡೈರೆಕ್ಟ್ ಎಲ್ಲ ಅಲ್ಲೇ ಮಾತಾಡ್ತಾರೆ. ಆಮೇಲೆ ತಪ್ಪಿದರೆ ತಪ್ಪು ಅಂತಲೇ ಹೇಳ್ತಾರೆ, ಸರಿ ಇದ್ದರೆ ಸರಿ ಅಂತಲೇ ಹೇಳ್ತಾರೆ. ಅದೊಂಥರ ಇಷ್ಟ ಆಯಿತು. ಆಮೇಲೆ ಫಸ್ಟು ಮೋಕ್ಷಿತಾ ಇಷ್ಟ ಆಗ್ತಾಯಿದ್ರು, ಇವಾಗಲೂ ಇಷ್ಟನೇ, ಅಷ್ಟಕ್ಕಷ್ಟೇ ನನಗೆ. ಇವಾಗ ಸ್ವಲ್ಪ ತ್ರಿವಿಕ್ರಮ್. ನನಗೆ ಯಾರು ಇಷ್ಟ ಇಲ್ಲ ಅಂದರೆ ಭವ್ಯ ಇಷ್ಟ ಇಲ್ಲ. ಸೀಸನ್ ಟೆನ್ನಲ್ಲಿ ನಮ್ರತಾನೂ ಇಷ್ಟ ಆಗ್ತಾಯಿರಲಿಲ್ಲ. ನಮ್ರತಾ ಭವ್ಯದು ಒಂದೇ ಥರ ಮೆಂಟಾಲಿಟಿ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನನಗೆ ಅವರಿಬ್ಬರು ಇಷ್ಟ ಆಗಲ್ಲ. ತ್ರಿವಿಕ್ರಮು ರಜತ್ ಇವಾಗ ಇಷ್ಟ ಆಗ್ತಾ ಇರೋದು. ಹಾಗೆಯೇ ಇವಾಗ ಮೊಳಕೆ ಕಟ್ತಾಯಿದ್ದೀನಿ ನೋಡಿ. ಊಟ ಎಲ್ಲ ಆಯಿತು, ಇವಾಗ ಮೊಳಕೆ ಕಟ್ತಾಯಿದ್ದೀನಿ. ಈ ಥರ ನೆನೆಸಿದ್ದೆ, ಎರಡು ದಿನ ನೆನೆಸಿದ್ದೀನಿ ಚೆನ್ನಾಗಿ ಕರೆಕ್ಟಾಗಿ. ಇವಾಗ ಇನ್ನೊಂದ್ಸಲ ತೊಳೆದ್ಬಿಟ್ಟು ನೀರೆಲ್ಲ ಬಸ್ದಿಟ್ಬಿಟ್ಟು ಈ ರೀತಿ ಒಂದು ಪಾತ್ರೆಗೆ ಬಟ್ಟೆ ಕಟ್ಬಿಟ್ಟು ಇಡ್ತಾಯಿದ್ದೀನಿ. ನಾಳೆ ಇಲ್ಲಾಂದರೆ ನಾಡಿದ್ದು ಮೊಳಕೆ ಬಂದಿರುತ್ತೆ ಚೆನ್ನಾಗಿ. ಅದನ್ನು ಕಾ ಮೊಳಕೆ ಕಾಳನ್ನೋ ಇಲ್ಲಾಂದರೆ ಬಸ್ಸಾರನ್ನೋ ಅಥವಾ ಮೊಳಕೆ ಹುರುಳಿಕಾಳು ಸಾಂಬಾರನ್ನೋ ಏನೋ ಒಂದು ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ಡೇ ಅಂದರೆ ಮಾರ್ನಿಂಗು ನೋಡ್ತಾ ಇರ್ಬೋದು, ಇಲ್ಲಿ ಈ ಸೂರ್ಯಂದು ಕಿರಣಗಳು ಹೆಂಗೆ ಬೀಳುತ್ತೆ ಅಂದರೆ ಈ ಕಾಮನ ಬಿಲ್ಲು ಅಲ್ಲಿ ಕಲರ್ಸ್ ಬರುತ್ತಲ್ಲ, ಸೇಮ್ ಅದೇ ಥರನೇ ನೋಡಿ ಎಷ್ಟೊಂದು ಕಲರ್ಸ್ ಎಲ್ಲ ಕಾಣುತ್ತೆ. ಹಾಗೆ ಸೂರ್ಯನ ಕಿರಣ ಈ ಥರ ಬೀಳ್ತಾ ಇರುತ್ತೆ ಮನೆ ಒಳಗಡೆ. ನೀವು ಬೆಳಗ್ಗೆ ಒಂದು ಏಳು ಗಂಟೆ ಏಳುವರೆಗೆ ಬ ಬಿಸಿಲು ಸ್ಟಾರ್ಟ್ ಆದರೆ ಒಂದು ಹನ್ನೊಂದುವರೆ ಹಂಗೆ ಬಿಸಿಲು ಹೋಗುತ್ತೆ ಮನೆ ಒಳಗಿಂದ ಆಚೆ. ಮತ್ತು ನಾಲ್ಕೂವರೆಗೆ ಬಿಸಿಲು ಮತ್ತೆ ಒಳಗಡೆ ಬೀಳುತ್ತೆ. ನಾಲ್ಕೂವರೆ ಮೂರು ಗಂಟೆ ನಾಲ್ಕೂವರೆ ಹಂಗೆ ಐದೂವರೆವರೆಗೂ ಚೆನ್ನಾಗಿ ಮನೆ ಒಳಗಡೆ ಬಿಸಿಲು ಬೀಳುತ್ತೆ ಸಂಜೆ ಹೊತ್ತು. ತುಂಬ ಚೆನ್ನಾಗಿ ಚೆನ್ನಾಗಿ ಅನಿಸುತ್ತೆ ಮಾತ್ರ. ಈ ಮನೆಗೆ ಬಿಸಿಲು ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ರೀತಿ ಹಿಂದೆ ಕರ್ಟನ್ ಕಟ್ಟಿದ್ದೀನಿ, ಯಾಕಂತ ಅಂದರೆ ಅಲ್ಲಿ ಹೊರ್ಗಡೆ ಧೂಳು ಪಾಳು ಎಲ್ಲ ಚೆನ್ನಾಗಿ ಬರುತ್ತೆ, ಆಮೇಲೆ ಮನೆ ಒಳಗಡೆ ಎಲ್ಲ ಕುತ್ಕೊಂಡ್ಬಿಡುತ್ತೆ. ಮತ್ತು ಇನ್ನೊಂದು, ನಾವು ಅಲ್ಲಿ ಹಿಂದೆ ಟಾಯ್ಲೆಟ್ ಇದೆಯಲ್ವ, ಅಲ್ಲಿ ಹೋಗ್ತಾ ಬರ್ತಾ ಎಲ್ಲರೂ ಆ ಕಡೆ ಬಿಲ್ಡಿಂಗ್ನವರು ಮನೆಯವರೆಲ್ಲ ನೋಡ್ತಾ ಇರ್ತಾರೆ.
ಈ ಪೀರಿಯಡ್ಸ್ ಆಗಿರೋ ಟೈಮಲ್ಲೆಲ್ಲನೂ ನಾವು ಹೆಂಗಿರ್ತೀವಿ ಏನು ಅಂತ ಹೇಳೋದಕ್ಕಾಗಲ್ಲ. ಹಂಗಾಗಿ ವಾಶ್ರೂಮ್ಗೆಲ್ಲ ನೈಟ್ ಹೊತ್ತೆಲ್ಲ ಹೋಗ್ಬೇಕಾಗುತ್ತೆ ಹಿಂದೆ. ಹಂಗಾಗಿ ಎಲ್ಲ ಹಿಂಗೆ ಓಪನ್ ಇದೆಯಲ್ವ, ಹಂಗಾಗಿ ನಾನೇ ಅಲ್ಲಿ ಬಟ್ಟೆ ಕಟ್ಬಿಟ್ಟಿದ್ದೀನಿ, ಆ ಥರ ತಲೆನೋವೇ ಬೇಡ ಅಂತ ಅಂದ್ಬಿಟ್ಟು. ಹಂಗಾಗಿ ಬಿಸಿಲು ಅದೇನಾರ ಏನು ಕರ್ಟನೆಲ್ಲ ಬಿಚ್ಚಿದ್ರೆ ಬಿಸಿಲು ಮಾತ್ರ ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಮನೆ ಒಳಗಡೆ ರೂಮ್ ತನಕ ಹಾಲ್ವರ್ಗೂ ಬರುತ್ತೆ, ಅಷ್ಟು ಬಿಸಿಲು ಹೊಡೆಯುತ್ತೆ ಮನೆ ಒಳಗಡೆ. ಹಾಗೆಯೇ ಇವಾಗ ಸ್ವಲ್ಪ ಡೀಪಾಗಿ ಏನು ಕ್ಲೀನ್ ಮಾಡ್ತಾಯಿಲ್ಲ, ರಾತ್ರಿ ಎಲ್ಲನೂ ಹಾಗೆ ಪಾತ್ರೆ ಎಲ್ಲ ಗುಡ್ಡೆ ಹಾಕಿ ಮಲ್ಕೊಂಡಿರ್ತೀನಲ್ವ, ಶೆಲ್ಫ್ ಒಂಚೂರು ಒರೆಸ್ಬಿಟ್ಟು ಇವಾಗ ಹಾಲನ್ನ ಕಾಯೋಕ್ಕಿಡೋಣ ಅಂತ ಅಂದ್ಬಿಟ್ಟು ಬ ಇಡ್ತಾಯಿದ್ದೀನಿ. ಇವತ್ತು ಒಂದು ಲೀಟ್ರ್ ಹಾಲು ತಂದಿದ್ದೀನಿ. ಒಂದು ಲೀಟ್ರ್ ಹಾಲು ಏನಕ್ಕೆ ಅಂತ ಅಂದರೆ ಸ್ವಲ್ಪ ಮೊಸರು ಹೆಪ್ಪಾಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಲು ತಂದ್ಬಿಟ್ಟು ಸ್ವಲ್ಪ ಮೊಸರಿತ್ತು ಸಪ್ರೇಟು ಒಂದು ಗ್ಲಾಸಿಗೆ ಹಾಕಿಟ್ಟಿದ್ದೆ. ಹಂಗಾಗಿ ಚೆನ್ನಾಗಿ ಕೆಂಪು ಕಾಯಂಗೆ ಕಾಯಿಸ್ಬಿಟ್ಟು ಹಾಲನ್ನ ಮೊಸರು ಇವತ್ತೇ ಫಸ್ಟ್ ಟೈಮ್ ಹೆಪ್ಪಾಕ್ತಾ ಇರೋದು. ಅಂದರೆ ಹೆಪ್ಪಾಕೋದೆಲ್ಲ ಅಂದರೆ ಊರ ಸೈಡ್ ಮಾಡಿದ್ದೀನಿ, ಬಟ್ ಇಲ್ಲಿ ಬೆಂಗಳೂರಲ್ಲಿ ಮೊಸರು ತರೋದು, ಕಾಲು ಲೀಟ್ರು ಊಟ ಮಾಡೋದು ಅಷ್ಟೇ ಮಾಡ್ತಾಯಿದ್ವಿ. ಮನೇಲಿ ಹೆಪ್ಪಾಕೋದು ಅದೆಲ್ಲನೂ ರಿಸ್ಕ್ ತಗೊತಾ ಇರಲಿಲ್ಲ. ಇವಾಗ ಸ್ವಲ್ಪ ಹಾಲು ಈ ಕಡೆ ನಮಗೆ ಕಾಫಿಗೆ ಮತ್ತು ಮಕ್ಕಳಿಗೆ ಇಟ್ಬಿಟ್ಟು ಅದಾದ ನಂತರ ಆ ಕಡೆ ಹಾಲು ಮೊಸರು ಹೆಪ್ಪಾಕಕ್ಕೆ ಕಾಯೋಕೆ ಇಟ್ಟಿದ್ದೀನಿ ಸಪ್ರೇಟು. ನನ್ನ ಮಗ ಇನ್ನು ಪಾತ್ರೆ ಸೌಂಡ್ ಆಗಂಗಿಲ್ಲ. ನಮ್ಮ ಮನೇಲಿ ಎಲ್ಲರಿಗಿಂತ ಮುಂಚೆ ಎದ್ದೇಳೋದೇ ನನ್ನ ಮಗ ಇವನೇ. ಅವನೇನು ತಿಂಡಿ ಮಾಡೋಕ್ಕೆ ಎದ್ದೇಳ್ತಾನೋ ಇಲ್ಲಾಂದರೆ ನಮ್ಮ ಅಮ್ಮಂಗೆ ಎಲ್ಪ್ ಮಾಡಬೇಕಂತ ಎದ್ದೇಳ್ತಾನೋ ಗೊತ್ತಿಲ್ಲ. ಒಟ್ನಲ್ಲಿ ಎದ್ದು ಫಸ್ಟೇ ಎಲ್ಲರಿಗಿಂತ ಮುಂಚೆನೇ ಬೇಗ ಮಲಗ್ತಾನೆ, ಬೇಗ ಎದ್ದೇಳ್ತಾನೆ. ಒಂದೊಂದು ದಿನ ಲೇಟಾಗಿ ಎದ್ದ ಲೇಟಾಗಿ ಮಲಗ್ತಾನೆ, ಲೇಟಾಗಿ ಎದ್ದೇಳ್ತಾನೆ. ಈ ಥರ ಒಂದು ಟೈಮಿಂಗ್ಸ್ ಏನಿಲ್ಲ. ಇತ್ತೀಚೆಗೆ ಬೇಗ ಎದ್ದೇಳ್ತಾವನೆ, ಅದೇ ನಮ್ಮಮ್ಮಂಗೆ ಕಷ್ಟ ಆಗುತ್ತೆ ಎಲ್ಪ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಎದ್ದೇಳ್ತಾವನೆ. ಈ ರೀತಿ ನೋಡಿ ಚೆನ್ನಾಗಿ ಕೆಂಪು ಕಾಯಿಸ್ತಾ ಇದೆ ಹಾಲು. ಹಾಲು ಜಾಸ್ತಿ ಏನು ನೀರು ಹಾಕೋಕೆ ಹೋಗಿಲ್ಲ, ಸ್ವಲ್ಪ ನೀರು ಹಾಕಿದ್ದೀನಿ. ಗಟ್ಟಿ ಇದ್ದಷ್ಟು ಮೊಸರೂ ಅಷ್ಟೇ ಎಪ್ಪಾಗಿ ಗಟ್ಟಿ ಅಂದರೆ ಗಟ್ಟಿ ಮೊಸರು ಬರುತ್ತೆ ಅಂತ. ಇವಾಗ ಇನ್ನೊಂದು ಅರ್ಧ ಲೀಟ್ರ್ ಹಾಲು ನಮಗೆ ಸಾಯಂಕಾಲ ತನಕ ಬೇಕಾಗುತ್ತೆ. ಯಾಕಂದರೆ ಮಕ್ಕಳು ಊಟ ಆದಮೇಲೆ ಸ್ವಲ್ಪ ಹೊತ್ತು ಟಿ ವಿ ಗಿವಿ ನೋಡ್ಕೊಂಡು ಮಲ್ಕೋಬೇಕಾದ್ರೆ ಒಂದೊಂದು ಗ್ಲಾಸ್ ಹಾಲು ಕುಡ್ದು ಮಲ್ಕೊತವೆ. ನಾನು ರೂಢಿ ಮಾಡಿಬಿಟ್ಟಿದ್ದೀನಿ. ಇಲ್ಲಾಂದರೆ ಪೂರ್ತಿ ಹೊಟ್ಟೆ ತುಂಬೋವರೆಗೂ ಜಾಸ್ತಿ ತಿಂದಿರಲ್ಲ, ಹಠ ಮಾಡಿರ್ತವೆ, ಸರಿಯಾಗಿ ಊಟ ಮಾಡಿರಲ್ಲ. ಹಂಗಾಗಿ ಒಂದು ನಾಲ್ಕು ಐದು ತಿಂದ್ರೂ ಆಮೇಲೆ ಒಂದು ಗ್ಲಾಸ್ ಹಾಲು ಕುಡಿದ್ರೆ ಹೊಟ್ಟೆ ತುಂಬುತ್ತಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಅಭ್ಯಾಸ ಮಾಡಿಸಿದ್ದೀನಿ. ಟೀನೇ ಮಾಡ್ಕೊತಾ ಇದ್ದೀನಿ ಇವತ್ತು, ಕಾಫಿ ಏನು ಮಾಡ್ತಾಯಿಲ್ಲ. ಹಾಗೆಯೇ ಹಾಲು ಕೂಡ ತಣ್ಣಗಾಗಕ್ಕೆ ಇಟ್ಟ ಇಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಲ್ವ, ಹಂಗಾಗಿ ಅವನು ಹಠ ಮಾಡ್ತಾಯಿದ್ದ ನಮ್ಮ ಚಿಕ್ಕವನು. ಅದಕ್ಕೆ ಬಿಸ್ಕೆಟ್ ಕೊಟ್ಟು ನಿಲ್ಲಿಸಿದ್ದೀನಿ, ತಿನ್ಕೊಂಡು ನಿಂತ್ಕೋ ಅಂತ ಅಂದ್ಬಿಟ್ಟು. ನಮ್ಮ ದೊಡ್ಡವನಿನ್ನೂ ಎದ್ದೇಳೋದು ಲೇಟು, ಅಷ್ಟರೊಳಗಡೆ ಹಾಲು ತಣ್ಣಗೆ ಮಾಡಿ ಇಟ್ಟಿದ್ದರೆ ಅವನು ತೊಗೊಂಬಂದು ಕುಡ್ಕೊತಾನೆ, ಇಲ್ಲಾಂದರೆ ನಾನೇ ತಗೊಂಡೋಗಿ ಕೊಡಬೇಕು. ಬರ್ತಾನೆ, ಅಮ್ಮ ಹಾಲು ಅಂತ ಅಂದ್ಬಿಟ್ಟು ಬರ್ತಾನೆ. ಇವಾಗ ನೋಡ್ತಾ ಇರ್ಬೋದು. ಅಂದರೆ ನನ್ನ ಮಗನ ಇವಾಗ ಎಲ್ಲರೂ ಕೇಳ್ತಾಯಿದ್ರಿ, ಚಿಂಕುನ ಸ್ಕೂಲಿಗೆ ಕಳಿಸ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಇಲ್ಲ, ಕಳಿಸ್ತಾ ಇಲ್ಲ. ನಾವು ಇತ್ತೀಚೆಗೆ ಊರಿಗೆ ಹೋಗೋದು ಬರೋದು ಎಲ್ಲ ಮಾಡ್ತಿದ್ವಲ್ವ, ಹಂಗಾಗಿ ಸ್ಕೂಲ್ಗಳೆಲ್ಲನೂ ಸ್ವಲ್ಪ ಆಬ್ಸೆಂಟ್ಗಳಾದವು, ಟೆಸ್ಟ್ಗಳೆಲ್ಲ ಹೋದವು. ನಾನು ಸ್ಕೂಲ್ ಸ್ಟಾರ್ಟಾಗಿ ಎರಡೂವರೆ ತಿಂಗಳು ಆದಮೇಲೆ ಅವನನ್ನು ಸೇರಿಸಿದ್ದು. ಹಂಗಾಗಿ ಫ್ರೀ ಕೆ ಜಿ ಅಲ್ವಾ, ನಾನು ಸುಮ್ಮನೆ ಆದೆ ಅತ್ತಾಗೆ. ನೆಕ್ಸ್ಟು ನಾವೇನು ಫುಲ್ ಅಮೌಂಟ್ ಕಟ್ಟಿರಲಿಲ್ಲ, ಸ್ವಲ್ಪನೇ ಕಟ್ಟಿದ್ದಿದ್ದು. ಹಂಗಾಗಿ ಸರಿ ಆಯಿತು, ನೆಕ್ಸ್ಟ್ ಇಯರು ಅರಸೀಕೆರೆಯಲ್ಲೇ ಹಾಕ್ತೀವಲ್ವ ಎಲ್ ಕೆ ಜಿಗೆ, ಅಲ್ಲೇ ಪರ್ಮನೆಂಟಾಗಿರ್ತೀವಿ, ಅಲ್ಲೇನು ಯಾವುದೂ ರಿಸ್ಕ್ ಇರಲ್ಲ, ಏನಿಲ್ಲ, ಆರಾಮಾಗಿ ಕಳಿಸ್ಬೋದು, ಆಮೇಲೆ ಚೆನ್ನಾಗಿ ಹೇಳ್ಕೊಡ್ಬೋದು ಅನ್ನೋ ಕಾರಣಕ್ಕೆ ಎಲ್ ಕೆ ಜಿಯಿಂದ ಅರಸೀಕೆರೆಯಲ್ಲೇ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರಿ, ಕಮೆಂಟ್ಸಲ್ಲಿ ರಿಪ್ಲೈ ಮಾಡಿದ್ರೆ ಒಬ್ರಿಗೆ ಕಮೆಂಟ್ಸು ಒಬ್ಬರು ಇನ್ನೊಬ್ಬರು ಈ ಥರ ನೋಡ್ತೀರಾ, ಬಟ್ ಎಲ್ಲರಿಗೂ ಗೊತ್ತಿರಲ್ಲ. ಪ್ರತಿ ಬ್ಲಾಗಲ್ಲೂ ಕೇಳ್ತಾ ಇರ್ತೀರ, ಚಿಂಕುನ ಸ್ಕೂಲಿಗೆ ಕಳಿಸ್ತಾ ಇಲ್ವಾ, ಏನಾಯಿತು ಏನಾಯಿತು ಅಂತ ಅಂದ್ಬಿಟ್ಟು. ಅದಕ್ಕೆ ಬ್ಲಾಗಲ್ಲೇ ಹೇಳೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಆಮೇಲೆ ನಾವು ಬೇರೆ ಇವಾಗ ಒಂದೇ ಸಮ ಊರಿಗೆ ಹೋಗ್ತಾಯಿದ್ದೀವಿ ಬರ್ತಾಯಿದ್ದೀವಿ. ಈ ಥರ ಪ್ರಾಬ್ಲಮ್ಗಳು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಒಂದು ಪ್ರತಿಯೊಂದು ಮಗುನೂ ಎಷ್ಟು ಖರ್ಚು ಬರುತ್ತೆ ಅಂತ ತಾ ಪೇರೆಂಟ್ಸಿಗೆ ಗೊತ್ತಿರುತ್ತೆ. ಆ ಸ್ನ್ಯಾಕ್ಸ್ ಆಗಿರ್ಬೋದು, ಆಮೇಲೆ ಬರ್ಸೋದು ಓದಿಸೋದು, ಆಮೇಲೆ ಜಾಸ್ತಿ ರಜೆಗಳು ಹಾಕ್ಸೋಂಗಿಲ್ಲ, ಆಮೇಲೆ ಏನಾದರೂ ಟಿಫನ್ ಗಿಫನ್ ಮಾಡ್ಬೇಕಾದ್ರೆ ಒಂದೇ ಥರದ್ದು ಮಕ್ಕಳು ತಿನ್ನಲ್ಲ, ಈ ಥರ ಎಲ್ಲನೂ ಇರುತ್ತೆ. ಎಷ್ಟು ಖರ್ಚುಗಳು ಬರುತ್ತೆ, ಏ ಹೆಂಗೆ ಹೇಳ್ಕೊಡ್ಬೇಕು ಎಲ್ಲನೂ ಇರುತ್ತೆ. ನಮಗೆ ಅಷ್ಟು ನಾನು ಹೇಳಿದ್ನಲ್ಲ, ಮುಂಚೆಯೇ ಪ್ಲ್ಯಾನ್ ಇರಲಿಲ್ಲ ನಾವು ಹೋಗಬೇಕು ಮಾಡಬೇಕು ಅನ್ನೋದು, ಹಂಗಾಗಿ ಹೇಳಿದ್ದು. ಆಮೇಲೆ ಮನೆ ಏನಕ್ಕೆ ಚೇಂಜ್ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರಿ. ಅದೇ ಹೇಳಿದ್ನಲ್ಲ, ನಾನು ಹೇಳಿದ್ದೆ, ಕೆಲವು ಹೊಸ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿಲ್ಲ ಅನಿಸುತ್ತೆ. ನಾನು ಮನೆ ರೆಂಟ್ ಜಾಸ್ತಿ ಆಯಿತು ಅಂತ ನಿಮ್ಗೆ ಹೇಳಿದ್ದೆ. ಮನೆ ರೆಂಟು ತುಂಬಾ ಜಾಸ್ತಿ ಆಯಿತು, ಎಂಟು ಎಂಟೂವರೆ ಇತ್ತು. ಹಾಗಾಗಿ ನಾವು ಚೇಂಜ್ ಮಾಡಿದ್ದು. ನಮಗೂ ಸ್ವಲ್ಪ ರಿಸ್ಕ್ ಆಗ್ತಾಯಿತ್ತು. ನಾನು ಹೇಳಿದ್ದೆ, ನನ್ನ ಮನೆ ಚೇಂಜ್ ಮಾಡೋಕ್ಕಿಂತ ಮುಂಚೆಯೇ ಹೇಳಿದ್ದೆ, ಊರಿಗೆ ಹೋಗೋಣ ಅಂತಲೇ ನಮ್ಮ ಮನೆಯವ್ರಿಗೆ ಹೇಳಿದ್ದು. ಬಟ್ ಅವರು ಒಪ್ಪಿರಲಿಲ್ಲ, ಬೇಡ ಇನ್ನೊಂದು ಸ್ವಲ್ಪ ದಿವಸ ಇದ್ದು ನೋಡೋಣ ಆಮೇಲೆ ಹೋಗೋಣ. ಅವ್ರು ಹೇಳಿದರು ಜಾತ್ರೆ ತನಕನಾದರೂ ಇರೋಣ ಆಮೇಲೆ ಹೋಗೋಣ ಅಂತಲೇ ಅವ್ರು ಹೇಳಿದ್ದು. ಅಂದರೆ March time, app March April ಟೈಮ್ವರೆಗೂ. ಹಂಗೆ ಅದಕ್ಕೆ ನಾ ಸರಿ ಬೇರೆ ಮನೆನಾದರೂ ನೋಡೋಣ ಕಮ್ಮಿ ಬಾಡಿಗೆಲಿ, ಅಲ್ಲಿವರೆಗೂನಾದರೂ ಇರೋಣ, ನಂದು ಸ್ವಲ್ಪ ಕಮಿಟ್ಮೆಂಟು ಮುಗಿಯುತ್ತೆ, ಬೇಡ ಅಂತಲೇ ಅವರು ಆವಾಗಲೂ ಅದನ್ನೇ ಹೇಳಿದ್ದು. ಹಂಗಾಗಿ ನಾವು ಸ್ವಲ್ಪ ಈ ಮನೆ ಶಿಫ್ಟ್ ಮಾಡಿದ್ದು ಇಲ್ಲಿಗೆ, ಈ ಬಾಡಿಗೆ ಕಮ್ಮಿ ಅಂತ ಅಂದ್ಬಿಟ್ಟು, ಆರು ಆರೂವರೆ ಆರೂವರೆ ಸಾವಿರ ಇದೆ ಅಂತ ಅಂದ್ಬಿಟ್ಟು. ಅಂದರೆ ಜಾಸ್ತಿ ಏನು ಕರೆಂಟ್ ಬಿಲ್ ಬರೋಲ್ಲ, ವಾಟ್ರ್ ಬಿಲ್ ಬರೋಲ್ಲ, ಎರಡು ಮನೆ ಇರೋದ್ರಿಂದ ಎರಡು ಮನೆಯೂ ಸೇರಿಸಿ ಕಟ್ಟಿರೋದು ಅಷ್ಟೇ. ಅದಕ್ಕಾಗಿ ನಾವು ಚೇಂಜ್ ಮಾಡಿದ್ದು, ರೆಂಟ್ ಜಾಸ್ತಿ ಆಯಿತು ಅಂತ. ಅದೇ ಮನೆ ಏನಕ್ಕೆ ಚೇಂಜ್ ಮಾಡಿದ್ರಿ ಅನ್ನೋದಕ್ಕೊಂದು ರೀಸನ್ ಸಿಕ್ತು. ನಾನು ಚಿಂಕುನ ಏನಕ್ಕೆ ಸ್ಕೂಲಿಗೆ ಕಳಿಸ್ತಾ ಇದ್ದೀವೋ ಇಲ್ವೋ, ಏನಕ್ಕೆ ಕಳಿಸ್ತಾ ಇಲ್ಲ ಅನ್ನೋದು ಅನ್ನೋದು ಅದಕ್ಕೂ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ಅದೇ ಹೇಳಿದ್ನಲ್ಲ, ಮಾತ್ರ ತುಂಬ ರಿಸ್ಕ್ ಆಗ್ತಾಯಿತ್ತು ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ, ಒಂದು ಅಕ್ಕಿಗೂ ಕಾಸಿಲ್ದಂಗೆ ಆ ಥರ ಆಗೋಯ್ತು. ನಾವು ಎಷ್ಟು ರಿಸ್ಕು ಇದೆ ಅಂತ ಅಂದ್ಬಿಟ್ಟು ಆ ಕಷ್ಟಪಟ್ಟಿರೋರಿಗೆ ಗೊತ್ತಾಗುತ್ತೆ. ಈ ಥರ ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ ಆ ಥರ ಅವ್ರಿಗೆ ಕಷ್ಟ ಅನ್ನೋದು ಏನೂ ಗೊತ್ತಿರಲ್ಲ, ಅದಕ್ಕೆ ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಗೊತ್ತಿರೋರು ಕೆಲವ್ರಿಗೆ ಗೊತ್ತಿರುತ್ತೆ, ಆದ್ರೂನು ಈ ಇವರನ್ನು ಹೀಯಾಳಿಸ್ಬೇಕು ಅಂತಲೇ ನಮಗೆ ಕಮೆಂಟ್ ಮಾಡ್ತಾರೆ. ಅದಕ್ಕೆಲ್ಲ ಫೀಲಿಂಗ್ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಆವಾಗ ಕುತ್ಕೊತಾ ಇದ್ದೆ. ಇವಾಗ ನಾನು ಜಗ್ಗಲ್ಲ ಬಗ್ಗಲ್ಲ. ಈಗ ಬ್ಯಾಡ್ ಕಮೆಂಟ್ಸ್ ಮಾಡಿದವರು ಇನ್ನೊಬ್ರ ಹತ್ರ ಹೇಳ್ಕೊಂಡು ಮಾಡಿಕೊಂಡು ಇವಳು ಹಂಗಂತೆ ಹಿಂಗಂತೆ ವ್ಲಾಗಲ್ಲಿ ಹೇಳ್ಕೊಂಡವಳೆ ಅಂತ ಹೇಳಿರ್ತಾರಲ್ಲ, ಅವರೆಲ್ಲ ಬಂದ್ಬಿಟ್ಟು ಅವ್ರದ್ದೇ ಜೀವನ ಇದು ಊರು ಬಾಗಿಲು ಆಗಿರುತ್ತೆ. ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಅವ್ರ ಮನ್ಸಲ್ಲಿ ಬರಬೇಕು, ನಾನು ಇವ್ರ ಬಗ್ಗೆ ಮಾತಾಡ್ಬೋದಾ, ನನ್ನದೇ ಈ ಥರ ಆಗಿದೆ, ನಾನು ಇವ್ರ ಬಗ್ಗೆ ಮಾತಾಡ್ಬೋದಾ ಅಂತ ಅವರಲ್ಲೇ ಬರ್ಬೇಕು ಮನಸ್ಸಲ್ಲಿ. ಅದು ಬರ್ದಲೇ ಹೋದರೆ ಏನು ಮಾಡೋಕ್ಕಾಗಲ್ಲ, ಅವ್ರ ಮನುಷ್ಯ ಕುಲಕ್ಕೆ ಅವಮಾನ ಅಂತ ಅನಿಸುತ್ತೆ. ಬಟ್ ಕಷ್ಟ ಗೊತ್ತಿರೋರು ಯಾರೂ ಹೇಳ್ಕೊಳಲ್ಲ, ಅವ್ರ ಮನ್ಸಲ್ಲಿ ಇಟ್ಕೊಂಡು ಪಾಪ ಇವ್ರದ್ದು ಹಿಂಗೆ ಕಷ್ಟನ ಅಂತ ಅಂದ್ಕೊತಾರೆ. ಇದ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋದು ಬೇಡ. ಬಟ್ ನನ್ನ ಮಗನ್ನ ಒಟ್ನಲ್ಲಿ ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಇನ್ನೊಂದು ಎರಡು ತಿಂಗಳು ಅಲ್ಲೇ ಹೋಗಿ ಅರಸೀಕೆರೆಯಲ್ಲಿ ಬೇಜಾನ್ ಸ್ಕೂಲ್ಗಳಿದ್ದಾವೆ, ಹಂಗಾಗಿ ಸ್ಟ್ರೆಂತ್ ಕಮ್ಮಿ ಇದೆ, ಎಜುಕೇಷನ್ನು ಚೆನ್ನಾಗಿದೆ. ಹಾಗಾಗಿ ಆ ಥರ ಸ್ಕೂಲ್ಗೆ ಹಾಕಿ ಎಲ್ಲ ಮಾ ಇದು ಮಾಡಿಕೊಡ್ತೀನಿ. ಆಮೇಲೆ ನನಗೆ ಓದ್ಸೋಕ್ಕೂ ಆಗ್ತಾಯಿರಲಿಲ್ಲ, ನನ್ನ ಚಿಕ್ಕ ಮಗ ಇರೋದ್ರಿಂದ ಕೆಲಸಗಳು, ವ್ಲಾಗ್ಗಳು, ಮತ್ತು ಅವ್ನು ನೋಡ್ಕೊಳ್ಳೋದು, ಅವ್ನೇನಾರು ಓದ್ಸೋಕ್ಕೆ ಅಂತ ಬಂದರೆ ಸಿಕ್ಕಾಪಟ್ಟೆ ಈ ಹೋಮ್ವರ್ಕೆಲ್ಲ ಬರ್ಸೋಕ್ಕೆ ಬಿಡ್ತಾಯಿರಲಿಲ್ಲ, ಬುಕ್ಸೆಲ್ಲ ಕಿತ್ತಾಕೋದು, ಈ ಥರ ಎಲ್ಲ ಮಾಡ್ತಾಯಿದ್ದೆ. ಹಂಗಾಗಿ ನನಗೂ ರಿಸ್ಕ್ ಅನ್ನಿಸ್ತಾಯಿತ್ತು. ಹಂಗಾಗಿ ಅವೆಲ್ಲ ರಿಸ್ಕೇ ಬೇಡ ಅಂತ ಅಂದ್ಬಿಟ್ಟು ಫುಲ್ಲು ಈ ಥರ ಸ್ಟಾಪ್ ಆಗಿಬಿಟ್ಟಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching. Bye, take care.